Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ತುಲಾ ರಾಶಿ ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ತುಲಾ ರಾಶಿ ಜಾತಕರ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀರುತ್ತೆ ಗ್ರಹಗಳು ಅನ್ನುವಂಥ ವಿಚಾರವನ್ನ ನಾನೀಗೆಲ್ಲ ನಿಮ್ಮ ಮುಂದೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವೆಲ್ಲ ತುಲಾ ರಾಶಿ ಜಾತಕರಾಗಿದ್ರೆ ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ, ವಿಶಾಖ ನಕ್ಷತ್ರ ಆಗಿದ್ರೆ ನೀವೆಲ್ಲ ತುಲಾ ರಾಶಿ ಜಾತಕರು. ಒಂದನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ದೇವಗುರು ಬೃಹಸ್ಪತಿ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ತುಲಾ ರಾಶಿಯವರಿಗೆ ಅಷ್ಟಮ ಭಾವ ಆಯುಷ್ಯ ಭಾವದಲ್ಲಿ ಗುರು ಸಂಚಾರ ಆಗೋದ್ರಿಂದ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನೋದನ್ನ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಯಾಕೆ ಅಂದ್ರೆ ಗುರು, ಶನಿ, ರಾಹುಕೇತುಗಳು ನಮ್ಮ ಜೀವನದಲ್ಲಿ ಲಾಂಗ್ ಟೈಮ್ ರಿಸಲ್ಟ್ ಕೊಡುವಂಥ ಗ್ರಹಗಳು. ತಿಂಗಳ ಭವಿಷ್ಯದಲ್ಲಿ ಶುಕ್ರ, ಬುಧ, ಕುಜ, ಸೂರ್ಯ ಇವ್ರನ್ನ ನೋಡಿ ನಾವು ತಿಂಗಳ ಭವಿಷ್ಯವನ್ನ ಹೇಳ್ತೀವಿ. ಅದಕ್ಕೆ ಗುರು ಅಷ್ಟಮದಲ್ಲಿದ್ದಾಗ ನಿಮ್ಗೇನ್ ಕಂಟಕ ಆಗುತ್ತೆ, ಏನ್ ಪರಿಹಾರ ಮಾಡ್ಕೋಬೇಕು ಅದನ್ನೆಲ್ಲ ನಾನು ಆಗ್ಲೇ ಸಪ್ರೇಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಬೇಕಾಗಿರುವಂಥ ವಿಚಾರ, ಮೇ ತಿಂಗಳಲ್ಲಿ ನಿಮಗೆ ಯಾವ ಗ್ರಹಗಳು ಶುಭ ಫಲಗಳನ್ನ ಕೊಡ್ತಾರೆ, ಯಾವ ಗ್ರಹಗಳು ಅಶುಭ ಫಲಗಳನ್ನ ಕೊಡ್ತಾರೆ, ನೀವೇನು ಪರಿಹಾರಗಳನ್ನ ಮಾಡ್ಕೋಬೇಕು ಅನ್ನುವಂಥ ವಿಚಾರ. ಹಾಗಾದ್ರೆ ತುಲಾ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ನೋಡಿ. ಶುಕ್ರ ಹತ್ತೊಂಬತ್ತನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಪ್ತಮ ಭಾವದಿಂದ ಅಷ್ಟಮ ಭಾವಕ್ಕೆ ಸಂಚಾರ ಆಗ್ತಾನೆ. ಶುಕ್ರ ಅವಾಗ ಅಷ್ಟಮ ಭಾವದಲ್ಲಿ ಸಂಚಾರ ದುಸ್ಥಾನ ಅಂತೀವಿ. ಗೋ ಶುಕ್ರನೇ ನಿಮ್ಮ ರಾಶ್ಯಾಧಿಪತಿ ಮತ್ತೆ ಅಷ್ಟಮಾಧಿಪತಿ, ಅಲ್ಲಿ ಗುರು ಕೂಡ ಇರ್ತಾನೆ. ಅಷ್ಟಮದಲ್ಲಿ ಶುಕ್ರ ಸಂಚಾರ ಆಗಿದ ತಕ್ಷಣ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಯಾರಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ? ನೀವು ಪುರುಷ ಜಾತಕರಾಗಿದ್ರೆ ನಿಮ್ಮ ಪತ್ನಿಯ ಮುಖಾಂತರ ಶುಭ ಫಲಗಳನ್ನ ಹತ್ತೊಂಬತ್ತನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು.
ನೀವು ಸ್ತ್ರೀ ಜಾತಕರಾಗಿದ್ರೆ ನಿಮ್ಮ ಪತಿಯ ಮುಖಾಂತರ ಅಥವಾ ಪಾಲುದಾರಿಕೆಯಿಂದ ನಿಮಗೆ ಧರ್ಮ ಧನಪ್ರಾಪ್ತಿ, ಅಥವಾ ಹಣಕಾಸಿನ ಸಂಸ್ಥೆಗಳು ಎಲ್ಲಾದ್ರೂ ನೀವು ಮನಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ ಅಥವಾ ಎಲ್ಲೋ ಬ್ಯಾಂಕಲ್ಲಿ ಲೋನ್ ತಗೋಬೇಕು, ಅದೆಲ್ಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಆರೋಗ್ಯವನ್ನ ಇವಾಗ ಆಯುಷ್ಯಗೆ ಕಂಟಕ ಇದೆಯಾ ಅಂದಾಗ ಗುರು ಎಂಟನೇ ಮನೆ ಆದ್ರೂ ಕೂಡ ಶುಕ್ರ ಬಿಡಲ್ಲ. ಶುಕ್ರನು ಅಷ್ಟಮ ಭಾವಕ್ಕೆ ಹೋದಾಗ ನಿಮಗೆ ಆಯುಷ್ಯನ್ನ ಶುಕ್ರ ಏನ್ ಮಾಡ್ಬಿಡ್ತಾನೆ, ವೃದ್ಧಿಯನ್ನ ಮಾಡ್ತಾನೆ. ಈ ಅದಕ್ಕೆ ಈ ತಿಂಗಳಲ್ಲಿ ತೊಂದರೆಗಳಾಗಲ್ಲ. ಈ ತಿಂಗಳಲ್ಲಿ ಏನಾದ್ರೂ ನಿಮ್ಗೆ ಪ್ರೇಮ ಸಂಬಂಧ ಏನಾದ್ರೂ ಬೆಳೆದ್ರೆ ಅದು ಕೊನೆಯವರೆಗೂ ಮುಂದುವರಿಯುತ್ತೆ. ಹತ್ತೊಂಬತ್ತನೇ ತಾರೀಕು ನಂತರ ಬೆಳೆಯುವಂತ ಸಂಬಂಧ. ಭೂಮಿ ಸ್ವ ಸ್ವತ್ತು ಬೆಳೆಯುತ್ತೆ, ಉಲ್ಲಾಸವಾಗಿರ್ತೀರಿ, ಗೃಹ ಸೌಖ್ಯ ಸಿಗುತ್ತೆ, ಶತ್ರು ಶತ್ರುಗಳನ್ನ ನಾಶ ಮಾಡ್ತೀರಿ, ಆಪತ್ತುಗಳಿಂದ ಬಚಾವಾಗ್ತೀರಿ ಅನ್ನುವಂಥ ವಿಚಾರ ಹೇಳಕ್ಕೆ ನಾನು ಸಂತುಷ್ಟತೆ ಪಡ್ತಾ ಇದ್ದೀನಿ. ಗೌರವ, ಸನ್ಮಾನ, ಎಲ್ಲಾ ರೀತಿಯ ಅನುಕೂಲಗಳನ್ನ ಶುಕ್ರ ಕೊಡ್ತಾನೆ. ನಿಮ್ಮ ಎಲ್ಲಾ ಆಸೆಗಳು ಕೂಡ ಈಡೇರುವಂತೆ ಮಾಡ್ತಾನೆ. ನಿಮಗೆ ಶುಕ್ರ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಶುಕ್ರ ಇನ್ನೂ ಹೆಚ್ಚು ಶುಭ ಫಲಗಳನ್ನ ಗೋಚಾರ ಅಷ್ಟಮ ಭಾವದಲ್ಲಿದ್ರು ಶುಕ್ರ ಶುಭ ಫಲ ಕೊಡ್ತಾನೆ. ಗುರು ಕೊಡುವಂತಹ ನೆಗೆಟಿವ್ ಫಲವನ್ನ ತಡೆನೂ ಮಾಡ್ಬಿಡ್ತಾನೆ, ಆಯುಷ್ಯಕ್ಕೆ ಕಂಟಕವನ್ನ ತೆಗೆದಾಕ್ಬಿಡ್ತಾನೆ ತುಲಾ ರಾಶಿ ಜಾತಕರಿಗೆ. ಶುಕ್ರನು ಏಳನೇ ಮನೇಲಿದ್ದಾಗ ಹತ್ತೊಂಬತ್ತನೇ ತಾರೀಕುವರೆಗೂ ಸ್ವಲ್ಪ ಕಷ್ಟ ಇರುತ್ತೆ. ಹತ್ತೊಂಬತ್ತನೇ ತಾರೀಕು ನಂತರ ಶುಕ್ರ ಶುಭ ಫಲಗಳನ್ನು ನಿಮಗೆ ಕೊಡ್ತಾನೆ. ಯಾಕೆಂದ್ರೆ ಶುಕ್ರ ಶುಕ್ರ ಈ ತಿಂಗಳಲ್ಲಿ ಸಪ್ತಮದಲ್ಲಿ ಹತ್ತೊಂಬತ್ತನೇ ತಾರೀಕುವರೆಗೂ ರಾಶಿ ಪರಿವರ್ತನೆ ಆಗ್ತಾನೆ. ಆಮೇಲೆ ಅಷ್ಟಮ ಭಾವಕ್ಕೆ ರಾಶಿ ಪರಿವರ್ತನೆ ಆಗ್ತಾನೆ. ಒಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರು ರಾಶಿ ಪರಿವರ್ತನೆ, ಹತ್ತು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ, ನೀಚನಾದಂತಹ ಬುಧ ಮೀನ ರಾಶಿಯಿಂದ ಮೇಷ ರಾಶಿಗೆ ಸಂಚಾರ. ನಿಮ್ಗೆ ಭಾಗ್ಯಾಧಿಪತಿ ಬುಧ ಮತ್ತು ವ್ಯಯಾಧಿಪತಿ ಬುಧ ಆದರೂ ಕೂಡ ಗೋಚಾರದಲ್ಲಿ ಸಪ್ತಮ ಭಾವಕ್ಕೆ ಸಂಚಾರ ಆದಾಗ ನಿಮ್ಮ ಲೈಂಗಿಕ ಭೋಗ ಸುಖವನ್ನ ಕೆಳದರ್ಜೆಯ ಜನರಿಂದ ಪಡೆದು ಸಂತೋಷ ಪಡೋದ್ರಿಂದ ನಿಮ್ಮ ಘನತೆಗೆ ಧಕ್ಕೆ ಬರುವ ಸಾಧ್ಯತೆ ಇದೆ. ಯಾವುದಾದ್ರೂ ಹೊಸ ಕಾರ್ಯಗಳು ಮಾಡಿದ್ರೆ ತೊಂದರೆ. ನೀವು ವಿವಾಹ ಆಗಿದ್ದರೆ, ಪುರುಷ ಜಾತಕರಾಗಿದ್ದರೆ ಪತ್ನಿಗೆ ತೊಂದರೆ, ನೀವು ಸ್ತ್ರೀ ಜಾತಕರಾಗಿದ್ದರೆ ನಿಮ್ಮ ಪತಿಗೆ ತೊಂದರೆ, ನಷ್ಟ, ದೈಹಿಕವಾಗಿ ತೊಂದರೆ, ಸ್ನೇಹಿತರು ಅಥವಾ ಸಂಬಂಧಿಕರ ಜೊತೆ ತೊಂದರೆ, ಗೃಹ ಶಾಂತಿ ನಷ್ಟ ಮಾಡ್ಬಿಡ್ತಾನೆ ಬುಧ, ಎಚ್ಚರ.
ಕೆಲವರು ಗೌರವಗಳನ್ನ ಕಳ್ಕೊಂಡ್ಬಿಡ್ತೀರಾ. ಕೆಲವರು ಭೇದ ಭಾವಗಳು, ಅದರಿಂದ ನೀವು ತೊಂದರೆಗಳನ್ನು ಕೂಡ ಅನುಭವಿಸುವ ಸಾಧ್ಯತೆಗಳಿದೆ. ಬುಧ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇರೋರು ಬಹಳ ಎಚ್ಚರವಾಗಿರ್ಬೇಕು. ಬುಧ ಸಪ್ತಮದಲ್ಲಿ ಸಾರಿ ಬುಧ ಸಪ್ತಮದಲ್ಲಿ ಶುಭ ಫಲಗಳನ್ನ ಕೊಡಲ್ಲ. ನಿಮಗೆ ದ್ವಿತೀಯಾಧಿಪತಿಯಾದಂತಹ ಮಂಗಳ ಆರನೇ ಮನೆಯಲ್ಲಿ ಸಂಚಾರ, ಅದು ರಾಹುವಿನ ಸಂಬಂಧ. ಯಾರ್ಯಾರಿಗೆ ತೊಂದರೆ? ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋರಿಗೆ ಕಷ್ಟ, ಡಿಫೆನ್ಸ್ ಅಲ್ಲಿ ಕೆಲಸ ಮಾಡೋರಿಗೆ ಕಷ್ಟ, ಸ್ಪೋರ್ಟ್ಸ್ ಪರ್ಸನ್ಸ್ಗೆ ಕಷ್ಟ. ಸುಮ್ಮನೆ ಟ್ರಾನ್ಸ್ಫರ್ ಆಗ್ಬಿಡುತ್ತೆ, ಪೋಸ್ಟಿಂಗ್ ಸಿಗಲ್ಲ. ನಿಮ್ಮ ಚಿಕ್ಕ ಸಹೋದರನಿಗೆ ತೊಂದರೆ, ಹಣಕಾಸಿನ ವ್ಯವಹಾರದಲ್ಲಿ ತೊಂದರೆ, ಅದಕ್ಕೆ ಬಹಳ ಎಚ್ಚರವಾಗಿರ್ಬೇಕು ಈ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋರು. ಸ್ಪೋರ್ಟ್ಸ್ ಮ್ಯಾನ್ಗಳು ಸಕ್ಸಸ್ ಆಗೋದು ತುಂಬಾ ಕಷ್ಟ ಆಗುತ್ತೆ. ಫೈನಾನ್ಷಿಯಲಿ ಗ್ರೋತ್ ಆಗಕ್ಕೆ ತುಂಬಾ ಅಡೆತಡೆಗಳು ಉಂಟಾಗುತ್ತೆ. ತೃತೀಯಾಧಿಪತಿ ಗುರು ಅಷ್ಟಮ ಭಾವದಲ್ಲಿ ಸಂಚಾರ, ಪರಾಕ್ರಮ ಭಾವ ಅಂತೀವಿ. ಕೆಲವು ಟೈಮಲ್ಲಿ ಧೈರ್ಯನೇ ಇಲ್ದಂಗೆ ಆಗ್ಬಿಡುತ್ತೆ. ಯಾರ್ಯಾರು ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡ್ತೀರಿ, ಸ್ಯಾಮ್ಸಂಗ್ ಇರ್ಬೋದು, ಏರ್ಟೆಲ್, ಜಿಯೋ, ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಇರಲ್ಲ. ಫಿಸಿಕಲಿ ವೀಕ್ನೆಸ್ ಅಥವಾ ಮೆಂಟಲಿ ವೀಕ್ನೆಸ್ ಅನ್ಸುತ್ತೆ. ನಿಮ್ಮ ನೈಬರ್ಸು ನಿಮಗೆ ಕೋಆಪರೇಟಿವ್ ಆಗಿರಲ್ಲ, ಎಚ್ಚರ. ಇನ್ನು ಪಂಚಮಾಧಿಪತಿ ಚತುರ್ಥಾಧಿಪತಿ ಪಂಚಮದಲ್ಲಿ ಸಂಚಾರ, ಮನೆ ಬಾಡಿಗೆಗಳು ಅದರಿಂದೆಲ್ಲ ದುಡ್ಡು ಬರ್ಬೋದು, ವಾಹನಗಳಿಂದ ಲಾಭ ಆಗ್ಬೋದು. ಆದರೂ ಕೂಡ ಪಂಚಮ ಶನಿ ಇರೋದ್ರಿಂದ ಬುದ್ಧಿ ಸರಿಯಾಗಿ ಕೆಲಸ ಮಾಡಲ್ಲ, ಮಾನಸಿಕವಾಗಿ ನಿಮಗೆ ನೆಮ್ಮದಿ ಇರಲ್ಲ, ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನ ಕಾಣ್ತೀರಿ. ಯಾರು ಪುಸ್ತಕ ಪಬ್ಲಿಷ್ ಮಾಡಬೇಕು ಅಂದ್ರೆ ತುಲಾ ರಾಶಿಯವರು ಪುಸ್ತಕವನ್ನ ಈ ತಿಂಗಳು ಪಬ್ಲಿಷ್ ಮಾಡಬೇಡಿ. ಯಾರ್ಯಾರು ಆಡಿಟರ್ಗಳಿದ್ದೀರಿ, ರೈಟರ್ ಇದ್ದೀರಿ, ನಿಮಗೆ ಟೈಮ್ ಚೆನ್ನಾಗಿರಲ್ಲ. ಅಡ್ವೊಕೇಟ್ಗಳಿಗೂ ಕೂಡ ಕೇಸ್ಗಳು ಸರಿಯಾಗಿ ನಡೆಯಲ್ಲ, ಬೇಜಾರಾಗ್ಬೋದು. ಸ್ಕಿನ್ ಡಾಕ್ಟರ್ಗಳಿಗೂ ಕೂಡ ಟೈಮು ಚೆನ್ನಾಗಿರಲ್ಲ.
ಇನ್ನು ಆರನೇ ಮನೆ ಅಧಿಪತಿಯಾದಂತಹ ಗುರು, ತೃತೀಯಾಧಿಪತಿಯಾದಂತಹ ಗುರು ಅಷ್ಟಮ ಭಾವದಲ್ಲಿ ಸಂಚಾರ, ಆಯುಷಿಗೆ ಕಂಟಕ ಕೊಟ್ಟರು ಶುಕ್ರ ಜೊತೆಗಿರೋದ್ರಿಂದ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಇನ್ನು ಒಂಬತ್ತನೇ ಅಧಿಪತಿ ಏಳನೇ ಮನೆಯಲ್ಲಿರೋದ್ರಿಂದ ತಂದೆ ನಿಮ್ಮನ್ನ ಫುಲ್ಲು ಅಬ್ಸರ್ವ್ ಮಾಡ್ತಾರೆ. ತಂದೆಗೆ ಕಷ್ಟ ಕಾಲ, ತಂದೆಗೆ ನೀವು ಸಹಾಯ ಮಾಡಕ್ ನಿಮ್ ಕೈಲೂ ಆಗದೆ ಇರುವಂತ ಪರಿಸ್ಥಿತಿ ಉದ್ಭವ ಆಗುತ್ತೆ. ಇನ್ನು ಹನ್ನೊಂದನೇ ಮನೆಯ ಅಧಿ ಅಧಿಪತಿಯಾದಂತಹ ಸೂರ್ಯ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ರೆ, ನೀವು ಎಲೆಕ್ಷನ್ ಅಲ್ಲಿ ನಿಂತಿದ್ರೆ ಗೆಲ್ಲಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಕೆಲವರಿಗೆ ಸೋಲುಂಟಾಗ್ಬೋದು, ಅಪಮಾನ ಆಗ್ಬೋದು, ಹಣನೂ ಕೂಡ ಕಳ್ಕೊಳ್ಳುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇನ್ನ ಹನ್ನೆರಡನೇ ಮನೆ ಬೆಡ್ ಕಂಫರ್ಟ್ ಅಂತೀವಿ. ಕೇತು ಅಲ್ಲಿರೋದ್ರಿಂದ ಬೆಡ್ ಕಂಫರ್ಟ್ ಸರಿಯಾಗಿರಲ್ಲ, ಯಾವಾಗಲೂ ಕೂಡ ವೈರಾಗ್ಯ ಚಿಂತನೆ, ಪ್ರಾಪಂಚಿಕ ಸುಖ ಪಡಕ್ಕೆ ಬಿಡಲ್ಲ ಕೇತು. ಹಾಗಾದ್ರೆ ತುಲಾ ರಾಶಿಯವರು ಏನ್ ಮಂತ್ರ ಜಪ ಮಾಡಬೇಕು, ಏನ್ ಪರಿಹಾರ ಮಾಡಬೇಕು ಅಂದಾಗ, ನಮ್ಮೆಲ್ಲ ಆತ್ಮಗಳ ತಂದೆ ಶಿವ ಪರಮಾತ್ಮ ಭಗವಂತ. ಅದಕ್ಕೆ ನಾವೆಲ್ಲ ಓಂ ಪರಮಾತ್ಮನೇ ನಮಃ, ಓಂ ಪರಮಾತ್ಮನೇ ನಮಃ, ಓಂ ಪರಮಾತ್ಮನೇ ನಮಃ ಅಂತೇಳಿ ಶಿವನನ್ನು ಜಪ ಮಾಡಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ. ತುಲಾ ರಾಶಿಯವರಿಗೆ ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಾವ ರೀತಿ ಶುಭ ಮತ್ತು ಅಶುಭ ಫಲಗಳು ನಿಮಗೆ ಎಫೆಕ್ಟ್ ಆಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀನಿ. ಸಂಸಾರ ಜೀವನದಲ್ಲೂ ಕೂಡ ತುಂಬ ಏರುಪೇರುಗಳಿರುತ್ತೆ. ವಿವಾಹ ಆಗೋಕ್ಕಿಂತ ಮೊದಲು ಅದಕ್ಕೆ ಇಬ್ಬರದ್ದು ಜಾತಕಗಳನ್ನ ತೋರಿಸ್ಬೇಕು. ಇಲ್ಲ ವಿವಾಹ ಜೀವನದಲ್ಲಿ ತುಂಬ ಘರ್ಷಣೆಗಳು, ಸುಖ ಪ್ರಾಪ್ತಿ ಆಗ್ತಿಲ್ಲ ಅನ್ನುವಂಥವ್ರು ನಿಮ್ಮ ಸಪ್ರೇಟ್ ಜಾತಕವನ್ನು ತೋರಿಸಿ. ಇವಾಗ ಗುರು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಕೆಲವು ಪರಿಹಾರಗಳನ್ನ ಮಾಡಿಕೊಂಡಾಗ ನಿಮಗೆ ಫಲ ಪ್ರಾಪ್ತಿಯಾಗುತ್ತೆ. ಪರ್ಸ್ನಲ್ ಆಗಿ ಜಾತಕ ತೋರಿಸಿ ಪರಿಹಾರನ ಕೂಡ ತುಲಾರಾಶಿಯವರು ಮಾಡ್ಕೋಬಹುದು. ನಿಮಗೆ ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ ಅಂತೇಳಿ ಶಿವ ಪರಮಾತ್ಮನ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲ ಶೇರ್ ಮಾಡಿ. ಎಲ್ಲರಿಗೂ ಕೂಡ ನೀವು ಜ್ಯೋತಿಷ್ಯದ ಬೆಳಕನ್ನ ಹಂಚಿದಷ್ಟು ಪುಣ್ಯ ಫಲ ಪ್ರಾಪ್ತಿಯಾಗುತ್ತೆ. ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ.